ಕೋಲಾರ ಮುರುಡೇಶ್ವರದಲ್ಲಿ ವಿದ್ಯಾರ್ಥಿನಿಯರು ನೀರು ಪಾಲು ಪ್ರಕರಣ. ಕೋಲಾರ ಜಿಲ್ಲಾಡಳಿತ ವತಿಯಿಂದ ಅಂತಿಮ ನಮನ ಸಲ್ಲಿಕೆ. ಕೋಲಾರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ ಮೃತದೇಹಗಳು. ಜಿಲ್ಲಾಧಿಕಾರಿ Akram Pasha, SP Nikhil B, ADC Mangala, AC Maitri ಸೇರಿದಂತೆ ಅಧಿಕಾರಿಗಳಿಂದ ಅಂತಿಮ ನಮನ. 4 ಆಂಬ್ಯುಲೆನ್ಸ್ನಲ್ಲಿ ಆಗಮಿಸಿದ ಮೃತದೇಹಗಳು. ಇಂದು ಮೃತರ ಕುಟುಂಬಸ್ಥರಿಗೆ ತಲಾ 5 ಲಕ್ಷ ಪರಿಹಾರದ ಚೆಕ್ ವಿತರಣೆ. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ವಿಧಿಸಲಾಗಿದೆ. ಅಂತಿಮ ನಮನ ಬಳಿಕ ಮುಳುಬಾಗಿಲು ತಾಲೂಕಿಗೆ ಮೃತದೇಹಗಳು ಹಸ್ತಾಂತರ ಮಾಡಲಾಯಿತು.
ಅಲ್ಲ, ನಾನು ಸುಮ್ಮನೆ ಅಷ್ಟು ಬರಾತಿದ್ದೆ ಅಂದ್ಬಿಟ್ಟಲ್ಲ.
ಏನು ಬೇಕು ನಿಮಗೆ ಸಹಾಯ ಮಾಡ್ತಾರೆ. ಅದಾದ್ಮೇಲೆ ನಿಮ್ಮ ಮನೆಗೆ ಬರ್ತೀವಿ. ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ, ಜೊತೆಲಿ ಹೋಗಿರಿ.
ಸರ್, ನೀವು ಇಳ್ಕೊಂಬಿಡಿ.
ಸರ್, ನೀವು ಒಂಚೂರು ಇಳ್ಕೊಂಬಿಡಿ ಸರ್ ಹಂಗೆ.
ಸರ್, ನೀವು ಇಳ್ಕೊಂಡು, ನೀವು ಒಂದು ನಿಮಿಷ ಇಳ್ಕೊಂಬಿಡಿ.
Sir, phone sir.
Mobile, mobile, mobile sir.
Sir, mobile ತೆಗಿಯೋಣ ಹಂಗೆ ಮೊಬೈಲ್ ನೋಡು.
ಬನ್ನಿ ಬನ್ನಿ.